ಇದೇನಾ ನಿಮ್ಮ ಮಂಗಳೂರು ಬ್ರಾಂಚ್ ಎಕ್ಸ್ಟೀರಿಯರ್ ಲುಕ್?
ಹೌದು ಸರ್.
ಇದೇನು ಇಂಡಸ್ಟ್ರಿ ತರಾನೇ ಇದೆ, ಫೈವ್ ಸ್ಟಾರ್ ಹೋಟೆಲ್ ತರ ಇದೆ. ಇದು ನಿಮಗೂ ನಿಮ್ಮ ಎಮ್ ಡಿಗೂ ಸರಿಯಾಗಿದೆ. ಇದನ್ನು ಮೊದಲು ಚೇಂಜ್ ಮಾಡಿಸಿ. ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋದಕ್ಕೆ ಒಟ್ಟು ಎಷ್ಟು ಖರ್ಚಾಗ್ಬೋದು ಅಂತ ಎಸ್ಟಿಮೇಟ್ ಮಾಡಿದ್ದೀರಾ? ಇನ್ನೆಷ್ಟು ದಿವಸ ಆಗ್ಬೋದು ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋದಕ್ಕೆ? ನಾನು ಪ್ರಶ್ನೆ ಕೇಳ್ತಿರೋದು ನಿಮ್ಮನ್ನೇ.
ಸರ್, ಕಂಪನಿ ವ್ಯವಹಾರಕ್ಕೆ ಸಂಬಂಧವಾಗಿ ನೀವೇನೇ ಪ್ರಶ್ನೆ ಕೇಳಿದ್ರೂ ಉತ್ತರ ಕೊಡಬಾರ್ದು ಅಂತ ನಮ್ಗೆ ಆರ್ಡರ್ ಆಗಿದೆ ಸರ್.
ಯಾರೇ ಹಾಗಂತ ಆರ್ಡರ್ ಮಾಡಿರೋದು?
ನಾನೇ ನಾನೇ.
ನಾನು ಈ ಕಂಪನಿ ಪ್ರೊಪ್ರೈಟರ್ ಅಂತ ನಿಮ್ಗೆ ಗೊತ್ತಿದೆ ತಾನೆ?
ಅದೆಲ್ಲ ನಮಗೆ ಗೊತ್ತಿದೆ, ನೀವು ಮೊದಲಿನ ಹೊರಡಿ.
ಮೊದಲು ಇವರಿಗೆ ನನ್ನ ಪ್ರಶ್ನೆಗೆ ಉತ್ತರ ಕೊಡೋಕೆ ಹೇಳು.
ಆದ್ರೆ ಅವಶ್ಯಕತೆ ನಮಗಿಲ್ಲ, ನೀವು ಹೊರಡಿ.
ನನ್ನ ಪ್ರಶ್ನೆಗೆ ಉತ್ತರ ಕೊಡೋ ತನಕ ನಾನು ಇಲ್ಲಿಂದ ಹೊರಡಲ್ಲ.
ಡ್ಯಾಡಿ, ಸುಮ್ಮನೆ ನಂಗೆ ಟೆನ್ಷನ್ ಕೊಡ್ಬೇಡಿ.
ನಾನು ಇಲ್ಲಿಗೆ ಬಂದಿರೋದು ನಿನ್ನ ಟೆನ್ಷನ್ ಕಮ್ಮಿ ಮಾಡೋದಕ್ಕಣಯ್ಯ, ಜಾಸ್ತಿ ಮಾಡೋದಕ್ಕಲ್ಲ.
ನನಗೆ ನನ್ನ ಟೆನ್ಷನ್ ಕಮ್ಮಿ ಆಗೋದಕ್ಕಿಂತ ನಿಮ್ಮ ಆರೋಗ್ಯ ಸುಧಾರಿಸೋದು ಮುಖ್ಯ.
ಸರಿ, ನಾನು ಹೋಗ್ಬೇಕು ತಾನೆ, ಹೊರಡ್ತೀನಿ. ಆದರೆ ನನ್ನೊಂದು ಕಂಡೀಷನ್ ಸರಿಯಾಗಿ ಕೇಳಿಸ್ಕೊ. Please excuse us. ನೋಡಯ್ಯ, ನಾನು ಬಿಸ್ನೆಸ್ ಕಡೆ ತಲೆ ಹಾಕ್ಲೇಬಾರ್ದು ಅಂದ್ರೆ ಮೊದಲು ನಿನ್ ಮದುವೆ ಮಾಡ್ಕೊಂಡು ನನ್ನ ಸೊಸೆನ ಮನೆ ಕರ್ಕೊಂಡ್ಬರ್ಬೇಕು.
ನಿಮ್ಮನ್ನ ನೋಡ್ಕೊಳಕ್ ಬೇಕು ಅಂದ್ರೆ ಒಬ್ಬ ಒಳ್ಳೆ ನರ್ಸ್ನ ಅರೇಂಜ್ ಮಾಡ್ತೀನಿ. ಅದಕ್ಕೆ ಯಾಕೆ ನಾನ್ ಮದುವೆ ಆಗ್ಬೇಕು?
ನಿನ್ನನ್ನು ಮದುವೆ ಮಾಡ್ಕೊ ಅಂತ ಅಂದಿದ್ದು ಆ ಹುಡುಗಿ ಬಂದು ನನ್ನನ್ನು ನೋಡ್ಕೊಳ್ಳಿ ಅಂತ ಅಲ್ಲ, ನಿನ್ನ ನಿನ್ನ ಬಿಸ್ನೆಸ್ ನೋಡ್ಕೊಳ್ಳಿ ಅಂತ.
ಏನ ನನ್ ಬಿಸ್ನೆಸ್ ನೋಡ್ಕೊಳ್ಳೋದಿಕ್ಕ?
ಹೌದು, ನನ್ನ ಸೊಸೆಯಾಗಿ ಬರೋ ಹುಡುಗಿಗೆ ಕಂಪಲ್ಸರಿ ಬಿಸ್ನೆಸ್ ಬಗ್ಗೆ ತಿಳುವಳಿಕೆ ಇರಲೇಬೇಕು.
ಅದರಿಂದ ನಿಮ್ಗೇನ್ ಲಾಭ ಡ್ಯಾಡಿ?
ಇದು ಲಾಭ ನಷ್ಟದ ಪ್ರಶ್ನೆ ಅಲ್ಲ, ಅವಶ್ಯಕತೆ.
ಇಂದು ಊಟಕ್ ಬಾಮ್ಮ.
ಹಾ, Hello uncle.
Hello.
Hello aunty.
Hello.
ಏನಮ್ಮ ಇಂದು, ನಾವು ಬಂದ್ ಎರಡ್ ಮೂರ್ ಗಂಟೆ ಆದ್ರೂ ಈಗ ಬಂದ್ ಮಾತಾಡಿಸ್ತಾ ಇದ್ದೀಯಾ?
ಅಂಕಲ್, ನೀವು ಬಂದಿದ್ದೀರಾ ಅಂತ ನನಗೆ ಹೇಗೆ ಗೊತ್ತಾಗ್ಬೇಕು ಹೇಳಿ? ಮನೆಯಲ್ಲಿ ಊಟ ಬೇಜಾರಾದಾಗ ಹೋಟೆಲ್ಗೆ ಹೋಗೋ ರೀತಿ ನಮ್ ಮನೆಗೆ ಊಟಕ್ಕೆ ಬರ್ತೀರಾ?
ಈ ಮಾತು ಕೇಳ್ಬೇಕಾಗಿತ್ತೇನೋ ನೀನು?
ಅಂದ್ರಂತಾಳೆ ಬಿಡ, ನಮ್ ಹುಡುಗಿ ತಾನೆ. ಅದ್ ಸರಿ, ಇಂದು ಮದುವೆ ಬಗ್ಗೆ ಏನಾದ್ರೂ ಯೋಚನೆ ಮಾಡಿದೀಯಾ?
ಇನ್ನೂ ಒಂದು ವರ್ಷಕ್ಕೆ ಮುಂಚೆ ಮದುವೆ ಮಾಡೋ ಯೋಚನೆ ನಮಗಿಲ್ಲ. ಅದಕ್ಕೆ ಮುಂಚೆನೆ ಮದುವೆ ಮಾಡ್ಕೋತೀನಿ ಅಂತಂದ್ರೆ ನಮ್ಮ ಅಭ್ಯಂತರ ಏನೂ ಇಲ್ಲ.
ಹುಡುಗ ಯಾರು ಅಂತ ಏನಾರು ಅನ್ಕೊಂಡಿದ್ದೀರಾ? ಯಾರು ಇಲ್ಲ. ಹುಡುಗ ಯಾರು ಅಂತ ಡಿಸೈಡ್ ಮಾಡೋದ್ರಲ್ಲಿ ಆಕೆಗೆ ಫುಲ್ ಫ್ರೀಡಮ್ ಕೊಡ್ತೀವಿ. ನನಗೆ ಈ ಹುಡುಗ ಇಷ್ಟ ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ಆತನ ಜೊತೆ ಮದುವೆ ಮಾಡ್ತೀವಿ.
Hello E G I.
Hello, Ekanth connect ಮಾಡಿ.
ಸಾರಿ ಮೇಡಮ್, ಅವ್ರು ಇಂಪಾರ್ಟೆಂಟ್ ಮೀಟಿಂಗ್ ನಲ್ಲಿದ್ದಾರೆ.
ರೀ, ನಾನ್ ಮಾತಾಡ್ಬೇಕಾಗಿರೋದು ಇಂಪಾರ್ಟೆಂಟ್ ವಿಷಯನೇ, ಕನೆಕ್ಟ್ ಮಾಡ್ರಿ.
ಮೇಡಮ್, ನೀವು ಅವ್ರ ಸೆಲ್ ಫೋನ್ ಟ್ರೈ ಮಾಡಿ.
ಸೆಲ್ ಫೋನ್ ಸ್ವಿಚ್ ಆಫ್ ಆಗಿದೆ, ಲ್ಯಾಂಡ್ ಲೈನ್ ಕನೆಕ್ಟ್ ಮಾಡಿ.
ಅದು ಹಾಗಲ್ಲ ಮೇಡಮ್.
ಹಾಗೂ ಇಲ್ಲ ಹೀಗೂ ಇಲ್ಲ, ಇಂದು ಫೋನ್ ಮಾಡಿದಾಳೆ ಅಂತ ಹೇಳ್ರಿ.
You right. Excuse me. Yes
Sir, Indu madam ಲೈನಲ್ಲಿದ್ದಾರೆ.
ರೀ, ಯಾರ ಫೋನು ಕನೆಕ್ಟ್ ಮಾಡಬೇಡಿ ಅಂತ ಹೇಳಿದೇನ್ರಿ ನಿಮ್ಗೆ?
ಸರ್, ನಾನು ಎಷ್ಟು ಹೇಳಿದ್ರು ಕೇಳದೆ ನನ್ನ ಮೇಲೆ ರೇಗಾಡ್ತಿದ್ದಾರೆ.
ಸರಿ, ಇನ್ನು ಅರ್ಧ ಗಂಟೆಯಲ್ಲಿ ಅವರೇ ಫೋನ್ ಮಾಡ್ತಾರೆ ಅಂತ ಹೇಳಿ ಡಿಸ್ಕನೆಕ್ಟ್ ಮಾಡಿ.
Okay sir. Madam, ನಾನು ಎಷ್ಟು ಹೇಳಿದ್ರು ಕೇಳದೆ ಸುಮ್ಮನೆ ನನ್ನನ್ನು ಬಯಸ್ತಾ ಇದ್ದೀರಾ. ದಯವಿಟ್ಟು ನನಗೆ ಮತ್ತೆ ಡಿಸ್ಟರ್ಬ್ ಮಾಡಬೇಡಿ.
Hello
hi Indu, phone ಮಾಡಿದ್ದೆ ಅಂತ ಗೊತ್ತಾಯ್ತು. ಇಂಪಾರ್ಟೆಂಟ್ ಮೀಟಿಂಗ್ ಅಲ್ಲಿದ್ದೆ, ಹಾಗಾಗಿ ಮಾತಾಡಕ್ಕಾಗ್ಲಿಲ್ಲ. ಏನ್ ಹೇಳಿದ್ದು?
ಏಕಾಂತ್, ನಾನು ನಿನ್ ಜೊತೆ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು. ನಾಳೆ ಮೈಸೂರಲ್ಲಿ ನನ್ನ ಮೀಟ್ ಮಾಡು.
ಮೈಸೂರ್ನಲ್ಲ ಇಂದು, ನಾಳೆ ನಂಗೆ ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ ಇದೆ.
ಏಕಾಂತ್, ನನಗೆ ಬೇರೆ ಕಾರಣನೆಲ್ಲ ಹೇಳ್ಬೇಡ. ನಾಳೆ ನೀನ್ ನನ್ನ ಮೈಸೂರಲ್ಲಿ ಮೀಟ್ ಮಾಡ್ತೀಯ ಅಷ್ಟೇ.
ಇಂದು, ನಾನೀಗ ಫ್ರೀ ಆಗಿದ್ದೀನಿ, ಅದೇನ್ ಹೇಳ್ಬೇಕು ಫೋನಲ್ಲಿ ಹೇಳ್ಬೋದಲ್ಲ?
ಅದು ಫೋನಲ್ಲಿ ಹೇಳೋ ವಿಷಯ ಅಲ್ಲ. ನಾಳೆ ಬೆಳಿಗ್ಗೆ ನಿನಗೋಸ್ಕರ ಕಾಯ್ತಾ ಇರ್ತೀನಿ. Bye.
Indu Indu Hi Indu, good morning.
Good morning.
ಯಾವ್ದೋ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಹೇಳಿದೆ.
ಯಾವುದೋ ವಿಷಯ ಅಲ್ಲ ಏಕಾಂತ್, ನನ್ನ ವಿಷಯ, ನನ್ನ ಮದ್ವೆ ವಿಷಯ.
ನಮ್ಮ ಮ್ಯಾಂಗ್ಳೂರ್ ಪ್ರಾಜೆಕ್ಟ್ ಕಂಪ್ಲೀಟ್ ಆದ್ಮೇಲೆ ಮುಂದಿನ ಕೆಲಸ ನಮ್ಮಿಬ್ಬರು ಮದ್ವೆನೇ ತಾನೆ?
ನಿನ್ ಮ್ಯಾಂಗ್ಳೂರ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋದ್ರೊಳಗೆ ನನ್ ಮದ್ವೆನೇ ಮುಗ್ದೋಗಿದ್ರೆ? ನೆನ್ನೆ ನಮ್ಮ ಮನೇಲಿ ನನ್ನ ಮದ್ವೆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ರು. ನಮ್ಮ ಮಮ್ಮಿ ಡ್ಯಾಡಿಗೆ ನನ್ನ ಮದ್ವೆ ಆಗೋ ಹುಡುಗ ಬಿಸ್ನೆಸ್ ಮ್ಯಾನ್ ಆಗಿರೋದು ಸ್ವಲ್ಪನೂ ಇಷ್ಟ ಇಲ್ವಂತೆ.
ಮತ್ತೇನಾಗಿರ್ಬೇಕಂತೆ?
I A S officer ಇಲ್ಲ ಪೊಲಿಟಿಕಲ್ ಫ್ಯಾಮಿಲಿಗೆ ಸೇರಿರ್ಬೇಕಂತೆ.
ಅವೆರಡನ್ನೂ ನಾನಾಗೋಕ್ ಸಾಧ್ಯ ಇಲ್ಲ ಅಂತ ನಿನಗೆ ಗೊತ್ತಲ್ಲ ಇಂದು.
ಸಾಧ್ಯ ಇಲ್ಲ ಅಂತ ಅದೆಷ್ಟು ಲೈಟಾಗಿ ಮಾತಾಡ್ತೀಯ ಏಕಾಂತ್?
ನಾನ್ ಲೈಟ್ ಆಗಿ ಮಾತಾಡ್ತಾ ಇಲ್ಲ, ಇರೋ ಫ್ಯಾಕ್ಟ್ ಸತ್ಯ ಹೇಳ್ತಾ ಇದ್ದೀನಿ.
ಹಾಗಾದ್ರೆ ನಾನೊಂದ್ ಸತ್ಯ ಹೇಳ್ತೀನಿ. ನಮ್ಮ ಮಮ್ಮಿ ಡ್ಯಾಡಿಗಿರೋ ಆಸೆಯಿಂದ ನಮ್ಮಿಬ್ರು ಮದ್ವೆಗೆ ಏನಾದ್ರು ತೊಂದರೆ ಆಗೋದಾದ್ರೆ ನಾನು ಸ್ಯೂಸೈಡ್ ಮಾಡ್ಕೊಳ್ಳೋದು ಗ್ಯಾರಂಟಿ.
ಅದನ್ನ ಯಾಕೋ ಆಫ್ ಮಾಡಿದೆ?
ಮಕ್ಕಳ ತರ ಅದನ್ನೆಲ್ಲ ಏನ್ ನೋಡ್ತೀರಾ ನೀವು?
ನಿಂದೊಳ್ಳೆ ಕತೆ ಕಣಯ್ಯ. ಆಫೀಸಿಗೆ ಬಂದು ಬಿಸ್ನೆಸ್ ನೋಡಿದ್ರೆ ಈ ಕಡೆ ಬರಲೇಬೇಡಿ ಅಂತೀಯ, ಮನೇಲಿ ಕೂತು ಟಿವಿ ನೋಡ್ತಿದ್ರೆ ಅದನ್ನೇ ನೋಡ್ತೀರಾ ಅಂತೀಯ.
ಡ್ಯಾಡಿ, ನೀವು ಟಿವಿ ನೋಡಿ, ಆದ್ರೆ ಈಗ ಬೇಡ.
ಯಾಕೆ?
ನನ್ ಜೊತೆ ಸ್ವಲ್ಪ ಮಾತಾಡಿ.
ಹ್ಞೂ ಸರಿ, ಏನ್ ಹೇಳು?
ಡ್ಯಾಡಿ, ನೀವ್ಯಾಕೆ ಎಲೆಕ್ಷನ್ ನಿಂತ್ಕೋಬಾರ್ದು?
ಯಾಕಪ್ಪ ಏಕಾಂತ್, ನಿದ್ದೆ ಬರ್ತಾ ಇಲ್ವಾ?
ಹಾಗಲ್ಲ ಡ್ಯಾಡಿ, ಎಂತೆಂಥವ್ರ ಎಲೆಕ್ಷನ್ ನಿಂತು ಎಂ ಪಿ ಎಂ ಎಲ್ ಆಗುವಾಗ ನೀವ್ಯಾಕೆ ಆಗ್ಬಾರ್ದು?
ಯಾರ್ಯಾರೋ ಏನೇನೋ ಆಗ್ತಾರಂತ ನಾನದೆಲ್ಲ ಆಗೋದಕ್ಕಾಗತ್ತಾ? ಬರೋ ಇಲೆಕ್ಷನ್ಗೆ ನೀನೇ ನಿಂತ್ಕೊಂಡು ಎಮ್ ಎಲ್ ಎನೋ ಎಂ ಪಿನೋ ಆಗ್ಬಿಡು, ನಾನು ನಮ್ಮ ಬಿಸ್ನೆಸ್ ಎಲ್ಲ ನೋಡ್ಕೊಳ್ತೀನಿ.
ಹಾ, ಎಲೆಕ್ಷನ್ ನಿಂತ್ಕೊಂಡು ಇರೋ ನೆಮ್ಮದಿನ ಹಾಳು ಮಾಡ್ಕೊಳ್ಳೋದಿಕ್ಕೆ ನನಗೇನ್ ತಲೆ ಕೆಟ್ಟಿದ್ಯಾ?
ಅಲ್ಗೆ ನನ್ನ ತಲೆ ಕೆಟ್ಟಿದೆ ಅಂತಾನ ಅರ್ಥ?
ಅದ್ ಹೋಗ್ಲಿ ಬಿಡಿ. ಈಗ ನನ್ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡಿ. ಪ್ರೀತಿ ಮಾಡೋರು ಮನೇಲಿ ಒಪ್ಲಿಲ್ಲ ಅಂತ ಸೂಸೈಡ್ ಮಾಡ್ಕೊಳ್ಳೋದು ಸರಿನಾ?
ತಪ್ಪು. ಸ್ಯೂಸೈಡ್ ಯಾಕೆ ಮಾಡ್ಕೋಬೇಕು? ಹುಡುಗ ಹುಡುಗಿ ಪ್ರೀತಿ ಮಾಡೋದಕ್ಕೆ ಏನೆಲ್ಲ ಸುಳ್ಳು ಹೇಳ್ತಾರೆ, ಏನೆಲ್ಲ ಪ್ಲಾನ್ ಮಾಡ್ತಾರೆ, ಏನೆಲ್ಲ ನಾಟಕ ಆಡ್ತಾರೆ. ಹಾಗಿರುವಾಗ ಅಪ್ಪ ಅಮ್ಮನ ಒಪ್ಸೋಕೆ ಒಂದೇ ಒಂದು ಸುಳ್ಳು, ಒಂದೇ ಒಂದು ಪ್ಲಾನು, ಒಂದೇ ಒಂದು ನಾಟಕ ಯಾಕೆ ಮಾಡೋದಿಲ್ಲ?
Hello aunty.
Hi, thank you.
Thanks ನನಗೆ ಬೇಕಾಗಿಲ್ಲ, ಯಾಕಂದ್ರೆ ರೋಸ್ ಕೊಟ್ಟಿದ್ದು ಅವರು.
Hi, I am Kishore. ನಾನು ನಿಮ್ಮ ಹತ್ರ ಹತ್ತು ನಿಮಿಷ ಪರ್ಸನಲ್ ಆಗಿ ಮಾತಾಡಬೇಕು. ಇದು ನನ್ನ ವಿಸಿಟಿಂಗ್ ಕಾರ್ಡ್, ಇದರಲ್ಲಿ ನನ್ನ ಸೆಲ್ ನಂಬರ್ ಇದೆ. ನಿಮ್ಮ ಫೋನ್ಗೋಸ್ಕರ ಇವತ್ತು ಸಂಜೆ ಸೂರ್ಯ ಮುಳುಗೋ ತನಕ ಚಾಮುಂಡಿ ಬೆಟ್ಟದಲ್ಲಿ ಕಾಯ್ತಾ ಇರ್ತೀನಿ. ನೀವು ಫೋನ್ ಮಾಡಿ ಇಂಥ ಜಾಗಕ್ಕೆ ಬಂದು ಮೀಟ್ ಮಾಡಿ ಅಂತ ಹೇಳಿದ್ರೆ ಸಾಕು, ನಾನು ಬರ್ತೀನಿ, ನನ್ನ ವಿಷಯ ಮಾತಾಡ್ತೀನಿ. ನೆನಪಿರ್ಲಿ, ಇವತ್ತು ಸಂಜೆ ಸೂರ್ಯ ಮುಳುಗೋ ತನಕ ಚಾಮುಂಡಿ ಬೆಟ್ಟದಲ್ಲಿ ನಾನು ನಿಮ್ಮ ಫೋನ್ಗೋಸ್ಕರ ಕಾಯ್ತಾ ಇರ್ತೀನಿ. ಬಾಯ್.
ಏ ಮಿಸ್ಟರ್, ಯಾರೇ ನೀವು? ಯಾರೇ ನೀವು?
ಸಮಾಧಾನ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ. ನನಗ್ ಗೊತ್ತು ಇಷ್ಟೊತ್ತಿನಲ್ಲಿ ಪರ್ಮಿಷನ್ ಇಲ್ಲದೆ ಒಂದು ಹುಡುಗಿ ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ಮಾತಾಡೋದು ತಪ್ಪು ಅಂತ ನನಗ್ ಗೊತ್ತು. ಆದ್ರೆ ನಾನೀ ತಪ್ಪು ಮಾಡೋದಕ್ಕೆ ಕಾರಣ ನೀವು. ನಾನ್ ನಿಮ್ಮನ್ನ ಹತ್ತು ನಿಮಿಷ, ಬರೀ ಹತ್ತು ನಿಮಿಷ ನಿಮ್ ಹತ್ರ ಮಾತಾಡ್ಬೇಕು ಅಂತ ಟೈಮ್ ಕೇಳಿದೆ. ಸೂರ್ಯ ಮುಳುಗೋ ತನಕ ಚಾಮುಂಡಿ ಬೆಟ್ಟದಲ್ಲಿ ಕಾಯ್ದೆ. ಆದ್ರೆ ಅಲ್ಲಿಗೆ ನಿಮ್ ಫೋನ್ ಬರ್ಲಿಲ್ಲ, ನಾನು ಇಲ್ಲಿಗೆ ಬಂದೆ. ತಪ್ಪಾ?
ನಾನ್ ಯಾಕ್ರಿ ನಿಮ್ಗೆ ಹತ್ತು ನಿಮಿಷ ಟೈಮ್ ಕೊಡ್ಬೇಕು?
ಅದೇ ಅದೇ ಯಾಕೆ ಅಂತ ಹೇಳೋದಕ್ಕೆ ನಾನು ನಿಮ್ಮನ್ನ ಕೇಳಿದ್ದು. ಹತ್ತು ನಿಮಿಷ ಟೈಮು. ಬರೋದ್ ಬಂದ್ಬಿಟ್ಟಿದೀನಿ, ಹೇಳೋದನ್ನ ಹೇಳ್ಬಿಟ್ಟು ಹೋಗ್ತೀನಿ. ನನ್ನ ಹೆಸರು ಕಿಶೋರ್, ಬಿ ಇ ಗ್ರಾಜುಯೇಟ್. ಈಗ ನನಗೆ ಮದ್ವೆ ಆಗೋ ವಯಸ್ಸು. ಮನೆಯಲ್ಲಿ ಅಮ್ಮ ಬೇರೆ ಒಂದೇ ಸಮನೆ ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಅಂತ ಹಿಂಸೆ ಮಾಡ್ತಾ ಇದಾರೆ. ಸರಿ ಮಾಡ್ಕೋತೀನಿ ಅಂತ ಅವ್ರಿಗೂ ಮಾತು ಕೊಟ್ಬಿಟ್ಟಿದೀನಿ. ಬಟ್ ಎರಡು ತಿಂಗಳು ಟೈಮ್ ತಗೊಂಡಿದೀನಿ. ಯಾಕೆ ಗೊತ್ತಾ? ನನಗೆ ನಾನೊಂದು ಹುಡುಗಿನ ಪ್ರೀತಿಸಿ ಮದ್ವೆ ಆಗ್ಬೇಕು ಅನ್ನೋ ಆಸೆ ಇದೆ. ಆದ್ರೆ ಏನ್ ಮಾಡೋದು, ಈ ಓದೋದು, ಕೆಲ್ಸಕ್ಕೆ ಸೇರೋದು, ಮನೆ ಪ್ರಾಬ್ಲಮ್ ಎಲ್ಲ ಸೇರ್ಕೊಂಡು ನನ್ನ ಲವ್ ಮಾಡೋ ಟೈಮಲ್ಲಿ ಲವ್ ಮಾಡೋದಕ್ಕೆ ಬಿಡ್ಲಿಲ್ಲ. ಸರಿ, ಮದ್ವೆ ಮಾಡ್ಕೊಳ್ಳೋ ಟೈಮ್ನಲ್ಲಾದ್ರೂ ಯಾರನ್ನಾದ್ರೂ ಲವ್ ಮಾಡಿ ಮದ್ವೆ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಅವತ್ತಿಂದಾನೆ ಮೈಸೂರಿನಲ್ಲಿರೋ ಎಲ್ಲಾ ಹುಡುಗಿರ್ನೂ ನೋಡೋದಕ್ಕೆ ಶುರು ಮಾಡಿದೆ. ಬಹಳ ಸುಂದರವಾಗಿದಾರ್ರಿ ಮೈಸೂರಿನಲ್ಲಿರೋ ಹುಡುಗಿರು. ಬೇರೆ ಕಡೆಯಿಂದ ಬರೋ ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ಇಡೀ ಕರ್ನಾಟಕದಲ್ಲೇ ತುಂಬಾ ಚೆನ್ನಾಗಿರೋ ಹುಡುಗಿರು ಅಂದ್ರೆ ಮೈಸೂರು ಹುಡುಗಿರ್ ಮಾತ್ರ ಅಂತ. ಹಾ, ನನ್ ಮಕ್ಕಳು ಸುಮ್ನೆ ಟೈಮ್ ಪಾಸಿಗೆ ಹೇಳ್ತಾರೆ ಅನ್ಕೊಂಡಿದ್ದೆ, ಆದ್ರೆ ಅವ್ರ ಮಾತೆ ಕರೆಕ್ಟ್. ಈ ಮೈಸೂರು ಹುಡುಗಿರೇನೋ ಚೆನ್ನಾಗಿದ್ದಾರೆ, ಆದ್ರೆ ಚೆನ್ನಾಗಿರೋ ಒಂದೊಂದು ಹುಡುಗಿರ್ ಹಿಂದೆ ಕಮ್ಮಿ ಅಂದ್ರೂ ಮೂರ್ನಾಲ್ಕು ಜನ ಹುಡುಗರಿರ್ತಾರೆ. ಅದು ಬರೀ ಮೈಸೂರು ಹುಡುಗರಲ್ಲ, ಮಂಗಳೂರು ಬೆಂಗಳೂರು ಹುಡುಗರೆಲ್ಲ ಇದಾರೆ. ನನಗಂತ ಹುಡುಗಿರಂದ್ರೆ ಇಷ್ಟ ಆಗಲ್ಲ. ನನಗೆ ಅಂದ ಚಂದಕ್ಕಿಂತ ಒಳ್ಳೆ ಮನಸ್ಸಿರೋಳು, ಒಳ್ಳೆ ನಡೆ ನುಡಿ ಇರೋ ಅಂತ ಹುಡುಗಿ ಇಷ್ಟ. ಅಂತ ಹುಡುಗಿ ನಾನು ನೋಡ್ದೆ, ಎರಡ್ ಮೂರ್ ದಿವಸ ಆಕೆ ಹಿಂದೆ ಓಡಾಡ್ದೆ, ಅಬ್ಸರ್ವ್ ಮಾಡ್ದೆ, ಕೊನೆಗೆ ಡಿಸೈಡ್ ಮಾಡ್ದೆ ಈಕೆನೆ ನಾನು ಪ್ರೀತಿ ಮದುವೆ ಮಾಡ್ಕೊಳ್ಳೋ ಹುಡುಗಿ ಅಂತ. ಈ ವಿಷಯನ ರೊಮ್ಯಾಂಟಿಕ್ ಆಗಿ ನಿಮ್ ಮುಂದೆ ಹೇಳ್ಬೇಕು ಅಂತಾನೆ ನಾನು ಹತ್ತು ನಿಮಿಷ ಟೈಮ್ ಕೇಳಿದ್ದು. ನೀವು ನೋಡಿದ್ರೆ ಟೈಮ್ ಕೊಡ್ದೆ ನಾನು ಈ ರೀತಿ ಹೇಳೋ ಹಾಗೆ ಮಾಡಿದ್ರಿ. ಆದ್ರೂ ಇದು ಒಂಥರ ರೊಮ್ಯಾಂಟಿಕ್ ಆಗಿತ್ತಲ್ವಾ?
ಓಕೆ, ನೀವು ಮಲಗಬೇಕು, ನಾನ್ ಜಾಸ್ತಿ ಡಿಸ್ಟರ್ಬ್ ಮಾಡಲ್ಲ. ನೀವು ಮಲ್ಕೊಂಡು ಚೆನ್ನಾಗಿ ಯೋಚನೆ ಮಾಡಿ. ನಾಳೆ ಬೆಳಗ್ಗೆ ನಿಮ್ಗೋಸ್ಕರ ಹಿಲ್ವ್ಯೂ ಹತ್ರ ಕಾಯ್ತಾ ಇರ್ತೀನಿ. ನೀವು ಬಂದು ನಿಮ್ ನಿರ್ಧಾರ ಅಂತ ತಿಳಿಸಿ. ನಿಮ್ ನಿರ್ಧಾರ ಓಕೆ ಅನ್ನೋದಾದ್ರೆ ಓಕೆ, ಆದ್ರೆ ಇಲ್ಲ ಅನ್ನೋದಾದ್ರೆ ಮಾತ್ರ ಕರೆಕ್ಟಾಗಿ ಕಾರಣ ಹೇಳ್ಬೇಕಾಗತ್ತೆ, ನೆನಪಿರ್ಲಿ. ನೀವ್ ಯೋಚನೆ ಮಾಡುವಾಗ ನಾನು ತುಂಬಾ ಒಳ್ಳೆ ಹುಡುಗ ಅನ್ನೋದು ನಿಮ್ ನೆನಪಿನಲ್ಲಿರ್ಲಿ. ನಾಳೆ ಬೆಳಗ್ಗೆ ಏನಾದ್ರೂ ನೀವು ಅಲ್ಲಿಗೆ ಬರ್ಲಿಲ್ಲ ಅಂದ್ರೆ ನಾನು ನಿಮ್ ತಂದೆ ತಾಯಿ ಮುಂದೆ ಇರ್ತೀನಿ. ಅಲ್ಲಿ ನಮ್ ಪ್ರೀತಿ ವಿಷಯ ಮಾತಾಡಲ್ಲ, ನೇರವಾಗಿ ಮದುವೆ ವಿಷಯ ಮಾತಾಡ್ತೀನಿ. Bye, good night. Hi Indu, ಯಾರಿವ್ರು? ನಿಮ್ ಬ್ರದರಾ? ಸೋದರ ಮಾವನ? ಲವ್ವರ್ ಅಂತೂ ಆಗಿರೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಿನ್ಗಾತರದವ್ರು ಯಾರೂ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. Okay, anyhow, I am Kishore, mister bodyguard.
Hi, I Ekanth.
ಹಾ ನೋಡಿ ಮಿಸ್ಟರ್ ಏಕಾಂತ್.
ಹ್ಮ್
ಓಕೆ ನೋಡಿ, ನಾನು ಇಷ್ಟು ದಿನ ಇವ್ರ ಹತ್ರ ತುಂಬಾ ಪೊಲೈಟ್ ಆಗಿ ನಡ್ಕೊಂಡಿದ್ದೀನಿ. ನೀವು ಮಧ್ಯೆ ತಲೆ ಹಾಕಿ ಅದನ್ನ ಪೊಲ್ಯೂಟ್ ಮಾಡಬೇಡಿ. ನೀವು ನಿಮ್ ಹೆಸರಿಗೆ ತಕ್ಕಾಗೆ ಏಕಾಂತವಾಗಿ ಇದ್ಬಿಡಿ. ಇಲ್ಲ ಅಂದ್ರೆ
ಹೇ, ಸಾಕ್ ನಿಲ್ಸ ನಿನ್ ತಲಹರಟೆ, ಸಾಕ್ ನಿಲ್ಸ ನಿನ್ ತಲಹರಟೆ, ಸಾಕ್ ನಿಲ್ಸ ನಿನ್ ತಲಹರಟೆ. Indu, meet my best friend Kishore, meet my best friend Kishore, meet my best friend Kishore.
Hello, ಇದುವರೆಗೂ ನಾನು ನಿಮ್ ಹತ್ರ ನಡ್ಕೊಂಡಿರೋ ರೀತಿ ನೀತಿಗೆಲ್ಲ ಇವನೇ ಕಾರಣ. ಇದ್ರಲ್ಲಿ ನಂದೇನೂ ತಪ್ಪಿಲ್ಲ. ಅದಕ್ಕೆ ನಾನು ನಿನ್ನೆನೆ ಹೇಳಿದ್ದು, ನಾನು ತುಂಬಾ ಒಳ್ಳೆ ಹುಡುಗ, ನೆನಪಿರ್ಲಿ ಅಂತ.
ಹ್ಮ್ ಇಂದು, ಕೋಪನಾ?
What nonsense! ನೀನ್ ಏನ್ ಮಾಡ್ತಾ ಇದೀಯ ಅನ್ನೋದ್ರ ಮೇಲೆ ಪ್ರಜ್ಞೆ ಇದೆ ತಾನೆ?
ನಾನೇನೇ ಮಾಡಿದ್ರು ನನ್ನ ಪ್ರಜ್ಞೆ ಒಳಗೇನೆ ಮಾಡೋದು. ನೀನ್ ನಿನ್ ಪ್ರಾಬ್ಲಮ್ ಹೇಳಿದಾಗ ಅದನ್ನ ಹೇಗ್ ಸಾಲ್ವ್ ಮಾಡ್ಬೇಕು ಅಂತ ತಲೆ ಕೆಡಿಸ್ಕೊಂಡೆ, ಯೋಚನೆ ಮಾಡಿದೆ, ಇಂಡೈರೆಕ್ಟ್ ಆಗಿ ನಮ್ ಡ್ಯಾಡಿ ಹತ್ರ ಡಿಸ್ಕಸ್ ಕೂಡ ಮಾಡಿದೆ. ಆಗ ನನಗೆ ಸಿಕ್ಕ ಬೆಸ್ಟ್ ಸೊಲ್ಯೂಷನ್ ಅಂದ್ರೆ ಇದೇನೆ.
ಯಾವುದು?
ಕಿಶೋರು ನಿನ್ನ ಲವ್ ಮಾಡಿ ಮದುವೆ ಮಾಡ್ಕೋಬೇಕು ಅಂತ ನಿನ್ ಹಿಂದೆ ಬಿದ್ರೆ ಆ ವಿಷಯ ನಿಮ್ಮ ಮಮ್ಮಿ ಡ್ಯಾಡಿಗೆ ಗೊತ್ತಾಗಿ ಕಿಶೋರ್ ಯಾರು ಏನು ಅಂತ ವಿಚಾರಿಸ್ತಾ ಇದ್ರು. ಡೆಫಿನೆಟ್ ಆಗಿ ಕಿಶೋರ್ ವಿಚಾರದಲ್ಲಿ ಡಿಸಪಾಯಿಂಟ್ ಆಗಿರೋರು. ಯಾಕೆಂದ್ರೆ ಕಿಶೋರು ನಿಮ್ಮ ಮಮ್ಮಿ ಡ್ಯಾಡಿ ಆಸೆನಲ್ಲಿರೋ ಹುಡುಗ ಆಗೋದಿರ್ಲಿ, ನಿಮ್ಮ ಫ್ಯಾಮಿಲಿ ಸ್ಟೇಟಸ್ಗೂ ಅವನು ಸೂಟ್ ಆಗಲ್ಲ ಅನ್ನೋ ಕಾರಣಕ್ಕೆ.
ನಿನಗ್ ಮದುವೆ ಮಾಡ್ಬೇಕು ಅಂತ ಡಿಸೈಡ್ ಮಾಡಿರೋ ಈ ಟೈಮ್ನಲ್ಲಿ ಇಂಥದ್ದೇನಾದ್ರೂ ಒಂದೇ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆದ್ರೂ ಸಾಕು, ಅವರು ಅವ್ರ ಆಸೆನ ಬದಲಾಯಿಸ್ಕೋತಾ ಇದ್ರು. ಆದಷ್ಟು ಬೇಗ ನಿನಗೆ ಮದುವೆ ಮಾಡ್ಬಿಡ್ಬೇಕು ಅಂತ ನಿರ್ಧಾರನೂ ಮಾಡ್ತಿದ್ರು. ಆ ಟೈಮಿಗೆ ಸರಿಯಾಗಿ ನಾನೇನಾದ್ರೂ ನನ್ ಮದುವೆ ಪ್ರಸ್ತಾಪನ ನಿಮ್ಮನೆಯವ್ರ ಮುಂದೆ ಇಟ್ರೆ ಅವ್ರು ಎರಡನೇ ಆಲೋಚನೆಯನ್ನು ಮಾಡದೆ ಕಣ್ ಮುಚ್ಕೊಂಡು ನನ್ನ ಆಫರ್ನ ಒಪ್ಕೋತಾರೆ ಅಂತ ಡಿಸೈಡ್ ಮಾಡಿ ಕಿಶೋರ್ನ ನಿನ್ ಹಿಂದೆ ಸುತ್ತಾಡೋ ಕೆಲ್ಸಕ್ಕೆ ಬಿಟ್ಟೆ.
ಈಗ ನನ್ನ ಏನ್ ಮಾಡು ಅಂತ್ಯಾ?
ಕಿಶೋರ್ನ ಲವ್ ಮಾಡು, I mean love ಮಾಡೋ ಹಾಗೆ ನಾಟಕ ಮಾಡು. ನೀವಿಬ್ರು ಲವ್ ಮಾಡ್ತಿರೋ ವಿಷಯ ನಿಮ್ಮ ಮಮ್ಮಿ ಡ್ಯಾಡಿಗೆ ಬೇರೆಯವ್ರ ಕಡೆಯಿಂದ ಗೊತ್ತಾದ್ರೆ ನಮ್ ಪ್ರಾಬ್ಲಮ್ ಸಾಲ್ವ್ ಆದಾಗೆ.
ನಮ್ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಇದಕ್ಕಿಂತ ಬೇರೆ ದಾರಿನೇ ಇಲ್ವಾ ಏಕಾಂತ್?
ಹ್ಮ್, ಇಲ್ಲ, ಇದೇ ಬೆಸ್ಟ್ ವೇ.
ಈ ಕೆಲ್ಸ ನನ್ನಿಂದ ಸಾಧ್ಯ ಇಲ್ಲ ಅಂದ್ರೆ?
ನನ್ನ ನಿನ್ನ ಮದುವೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅನ್ಸುತ್ತೆ.
ಏನೆಂದು ನಾ ಹೇಳಿರೋದೆಲ್ಲ ಸುಳ್ಳು, ನಮ್ಮ ಮಮ್ಮಿ ಡ್ಯಾಡಿಗೆ ಆ ರೀತಿ ಆಸೆನೇ ಇಲ್ಲ ಅಂತ ಹೇಳ್ಬಿಡ್ಬೇಕು ಅಂತಿದ್ಯಾ? ನೀ ಹೇಳಿರೋ ಸುಳ್ಳನ್ನ ನಿಜ ಅಂತ ತುಂಬಾ ಗಂಭೀರವಾಗಿ ತಗೊಂಡಿದ್ದಾನೆ ಏಕಾಂತ್. ಈಗ ನೀ ಹೇಳಿರೋದು ಸುಳ್ಳು ಅಂತ ಅವನಿಗೆ ಗೊತ್ತಾದ್ರೆ ಅವನು ನಿನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ, ನೆನ್ಪಿರ್ಲಿ. ಏಕಾಂತ್, ನನಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗ್ತಿಲ್ಲ. ನಿನಗೇನ್ ಸರಿ ಅನ್ಸುತ್ತೋ ಅದನ್ನೇ ನಾನು ಮಾಡ್ತೀನಿ.
Thank you, thank you very much Indu. Indu, Kishore ನನ್ನ ಬೆಸ್ಟ್ ಫ್ರೆಂಡ್. ನಾನು ಯಾರನ್ನಾದ್ರೂ ಜೀವನದಲ್ಲಿ ತುಂಬಾ ನಂಬ್ತೀನಿ ಅಂದ್ರೆ ಅದು ಕಿಶೋರ್ ಮಾತ್ರ. ನೀನ್ ಕಿಶೋರ್ ಮೇಲೆ ಯಾವುದೇ ರೀತಿ ಅನುಮಾನನೂ ಇಟ್ಕೋಬೇಡ. ನಾನು ಅವನಿಗೆಲ್ಲ ಹೇಳಿದೀನಿ, ನೀನ್ ಪ್ರತಿದಿನ ಅವನ ಜೊತೆ ಓಡಾಡಿದ್ರೆ ಸಾಕು, ಮಿಕ್ಕಿದ್ದೆಲ್ಲ ನಾನು ಅನ್ಕೊಂಡಾಗೆ ಆಗುತ್ತೆ.
ಫಾರ್ the first time ನೀ ನಮ್ಮ ಪ್ರೀತಿ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸ್ತಾ ಇರೋದನ್ನ ನೋಡಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಇಂದು, ಎಲ್ರಿಗೂ ಅವ್ರ ಸಂಬಂಧಪಟ್ಟ ವಿಷಯದ ಬಗ್ಗೆ ಕಾಳಜಿ ಇದ್ದೇ ಇರುತ್ತೆ, ಆದ್ರೆ ಅದನ್ನ ವ್ಯಕ್ತಪಡಿಸೋದಕ್ಕೆ ಸರಿಯಾದ ಟೈಮ್ ಬರ್ಬೇಕಷ್ಟೇ.
ಹೌದು, ಆ ಟೈಮ್ ಎಲ್ಲರೂ ಆಸೆನೂ ಬದಲಾಯಿಸುತ್ತೆ.